ಜೀವನದ ಕೆಲ ಕ್ಷಣಗಳು ಮಾತುಗಳಿಲ್ಲದೆ ಕಳೆದು ಹೋಗ್ತವೆ, ಆದ್ರೆ ಮನಸ್ಸಿನಲ್ಲಿ ಶಬ್ದವಾಗಿ ಉಳಿದಿರ್ತವೆ. ಅವು ಮಧುರ ಕ್ಷಣಗಳಾಗಿ ಕಳೆದು ಹೋದ್ರೂ ಉಳಿಸಿದ ಭಾವನೆಗಳು ಇಂದಿಗೂ ಮನಸ್ಸಿನಲ್ಲಿ ಜೀವಿಸ್ತಿವೆ. ನೆನಪುಗಳು ಎಂದರೆ ನಿಶಬ್ದ ಚಿತ್ರಗಳು. ಅಲ್ಲಿ ಮಾತುಗಳಿಲ್ಲ, ನಗುವಿಲ್ಲ, ಅಳುವಿಲ್ಲ, ಆದ್ರೆ ಮನಸ್ಸು ಮಾತ್ರ ಅವುಗಳನ್ನ ನೋಡುತ್ತೆ, ಕೇಳುತ್ತೆ ಮತ್ತು ಅನುಭವಿಸುತ್ತೆ. ಅವರು ನಮ್ಮ ಜೊತೆಗಿಲ್ಲ, ಆದ್ರೆ ಮನದೊಳಗೆ ಶಾಶ್ವತವಾಗಿ ನೆಲೆಸಿದ್ದಾರೆ. ನಮ್ಮ ಮುಗುಳ್ನಗೆಯಲ್ಲಿ, ಗುನುಗುವ ಹಾಡಿನಲ್ಲಿ, ಸೋಕಿ ಹೋಗುವ ತಂಗಾಳಿಯಲ್ಲಿ, ನಡೆಯುವ ಪ್ರತಿ ಹೆಜ್ಜೆಯಲ್ಲೂ ನೆನಪಾಗಿ ಉಳಿದು ಬಿಟ್ಟಿದ್ದಾರೆ. ಆ ನೆನಪುಗಳು ಸಮಯ ಕಳೆದಂತೆ ಅಳೆದು ಹೋಗೋದಿಲ್ಲ. ಅವು ಬಣ್ಣವಿಲ್ಲದ ಸ್ತಬ್ಧ ಚಿತ್ರಗಳು, ಭಾವನೆ ತುಂಬಿದ ಮಧುರ ದೃಶ್ಯಗಳು. ನೆನಪುಗಳು ಮಾತಾಡೋದಿಲ್ಲ, ಬರೆಯೋದಕ್ಕೂ ಆಗೋದಿಲ್ಲ, ಹಾಗಂತ ಹೇಳ್ಕೊಳ್ಳೋದಕ್ಕೂ ಆಗೋದಿಲ್ಲ, ಅದು ಕಣ್ಣಿಗೂ ಕಾಣಿಸೋದಿಲ್ಲ. ಆದ್ರೆ ಆ ಮಧುರ ಕ್ಷಣಗಳು ಕೆಲವೊಮ್ಮೆ ಜೀವನದ ಅತಿ ಗಾಢವಾದ ಕಥೆಯನ್ನ ಹೇಳಿಬಿಡ್ತವೆ. ಮೌನದಲ್ಲಿ ಜಾರಿ ಹೋಗುವ ಮಳೆಹನಿಯ ಸದ್ದು, ಮೌನದ ನಡುವೆ ಮೂಡುವ ನಗು, ಅಲೆಯ ತುದಿಯಲ್ಲಿ ಉಳಿದ ದಡದ ನೆನಪು, ಇವೆಲ್ಲ ನಿಶಬ್ದ ನೆನಪುಗಳ ಸಂಕೇತಗಳು. ಈ ನೆನಪುಗಳು ನೋವು ನೀಡೋದಿಲ್ಲ, ಆದರೆ ಮನಸ್ಸಿಗೆ ಶಾಂತಿ ನೀಡ್ತವೆ. ಇವು ಮರಳಿ ಬರೋದಿಲ್ಲ, ಆದರೆ ಕಳೆದು ಹೋದ ಕ್ಷಣಗಳನ್ನು ಮತ್ತೆ ನೆನಪಿಸ್ತವೆ. ನೆನಪುಗಳೆಂದರೆ ಮೃದುವಾಗಿ ಜೋಡಿಸಲಾದ ಮುತ್ತಿನ ಹಾರ. ಅದು ಒಡೆದರೂ ಕೂಡ ಜೀವನದ ದಾರಿಯಲ್ಲಿ ಪ್ರತಿ ಕ್ಷಣ ಹೊಳೆಯುತ್ತೆ. ಇದು ನೋವಲ್ಲ, ಕನಸಿನ ನಿಜವಾದ ಚಿತ್ರಣ. ನೆನಪುಗಳು ಬಿರುಕು ಬಿಟ್ಟ ಹರಳುಗಳಲ್ಲ, ಅವು ಬೆಳಕಿನ ಪ್ರತಿಬಿಂಬಗಳು. ಈ ಶಬ್ದವಿಲ್ಲದ ಚಿತ್ತಾರ ನಮಗೆ ಹೇಳುವುದೊಂದೇ, ಎಲ್ಲವೂ ಮಾಯವಾಗಬಹುದು, ಎಲ್ಲವೂ ಕಳೆದು ಹೋಗಬಹುದು, ಆದರೆ ನೆನಪುಗಳ ಕವಿತೆಗಳು ಮೌನದ ಹಾಡಾಗಿ ಸದಾಕಾಲ ಉಳಿತವೆ.